ನಿನ್ನೆ ರಾತ್ರಿ ಆದಂತಹ ಒಂದು ದುರಂತ, ಅದರಲ್ಲಿ ಸಾವನ್ನಪ್ಪಿರೋರ ಅಂತ್ಯಕ್ರಿಯೆ ಕೂಡ ಈಗ ನೆರವೇರ್ತಾ ಇದೆ. ಮುತ್ತಿಗೆ ಹಿರೇಹಳ್ಳಿಯಲ್ಲಿ ಗೋಕುಲ್ನ ಅಂತ್ಯಕ್ರಿಯೆ ನಡೆದಿದೆ. ಮಗ ಗೋಕುಲ್ನನ್ನ ಕಳೆದುಕೊಂಡು ಪೋಷಕರು ಕಣ್ಣೀರಿಟ್ಟಿದ್ದಾರೆ. ನೋಡಿ, ಅಂತ್ಯಕ್ರಿಯೆ ಮುಗಿಸಿದ್ದಾರೆ. ನಮ್ಮ ಹುಡುಗ ಪಾಪ ಮನೆಗೆ ಬರ್ತಾನೆ ವಾಪಸ್ ಅಂತ ಹೇಳಿ ಕಾಯ್ತಾ ಇದ್ದಂತಹ ಕುಟುಂಬಕ್ಕೆ ಬಂದಿದ್ದು ಮಗ ಇನ್ನಿಲ್ಲ ಅನ್ನೋ ಒಂದು ಸುದ್ದಿ. ಹೇಗಾಗಿರ್ಬೇಕು ಆ ಪೋಷಕರಿಗೆ? ನಮ್ಮ ಕಣ್ಣು ಮುಂದೆ ಆಡ್ಕೊಂಡಿದ್ದಂತಹ ಮಗ ಗಣೇಶ ವಿಸರ್ಜನೆಗೆ ಹೋಗಿ ಬರ್ತೀನಿ ಅಂತ ಹೇಳಿ ಹೆಚ್ಚು ಕಮ್ಮಿ ಏನು ಅಪ್ಪಪ್ಪ ಅಂದರೆ ಮನೆಯಿಂದ ಆತ ಹೋಗಿ 1 ಗಂಟೆ ಆಗಿರ್ಬೋದೇನಪ್ಪ, 1-1.5 ಗಂಟೆ. ಆ 1-1.5 ಗಂಟೆಯಲ್ಲಿ ಇನ್ನು ನಿಮ್ಮ ಮಗ ಇಲ್ಲ ಅನ್ನುವಂಥ ಸುದ್ದಿ ಬರುತ್ತೆ ಅಂತ ಹೇಳಿದ್ರೆ ಆ ಪೋಷಕರಿಗೆ ಹೇಗಾಗಿರ್ಬೇಡ. ಈಗ ಗೋಕುಲ್ನನ್ನು ಕಳೆದುಕೊಂಡು ಅವರ ಪೋಷಕರು ಕಣ್ಣೀರಿಡ್ತಿದ್ದಾರೆ. ನೋಡಿ, ಆ ಚಿತೆಯ ಜ್ವಾಲೆ ಹೊತ್ತಿ ಉರಿತಾ ಇದೆ, ಅದರಲ್ಲಿ ನನ್ನ ಮಗ ಬೆಂದು ಹೋಗ್ತಾ ಇದ್ದಾನೆ ಅಂತ ಹೇಳಿ ನೋಡಿ ಆ ತಂದೆ ತಾಯಿಗೆ ಎಷ್ಟು ಸಂಕಟ ಆಗಿರ್ಬೇಡ. ಯಾರು ಮಾಡಿದ ತಪ್ಪು ಹಾಗಾದರೆ? ಆತನ ಹೊಣೆ ಏನು? ಆತ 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 ಏನು ಮಾಡಿದ್ದ ತಪ್ಪು ಅಂಥೇಳಿ ತಮ್ಮ ಪಾಡಿಗೆ ತಾವು ಹೋಗ್ತಾ ಇದ್ರು ಮೆರವಣಿಗೆಯಲ್ಲಿ. ಯಾವುದೋ ಎದುರುಗಡೆಯಿಂದ ಬಂದು ಹೊಡೆದಿರುವಂಥದ್ದಲ್ಲ, ಆ ಪಕ್ಕದೊಂದು ಡಿವೈಡರ್ ದಾಟಿ ಬಂದು ಟ್ರಕ್ ಹೊಡೆಯುತ್ತೆ ಅಂತ ಹೇಳಿದ್ರೆ ಇದು ವಿಧಿಯಾಟ ಅಲ್ಲದೆ ಮತ್ತಿನ್ನೇನು.